ಇಲ್ಲಿ ಈ ಸರ್ಕಾರ ಗ್ಯಾರಂಟಿಯ ಬಗ್ಗೆ ತೋರಿಸ್ತಕ್ಕಂಥ ಮುತುವರ್ಜಿ ನಾಡಿನ ಅಭಿವೃದ್ಧಿಗೆ ಏನಾದರೂ ತೋರಿಸಿದ್ದಾರಾ? ಇವತ್ತು ಬರಗಾಲದ ಬಗ್ಗೆನೇ ನಾವು ಚರ್ಚೆ ಮಾಡೋದಾದರೆ ಕಳೆದ ಐದಾರು ತಿಂಗಳಿಂದ ಈ ಸರ್ಕಾರ ಹೇಳಿಕೆಗಳಿಗೆ ಮುಖ್ಯಮಂತ್ರಿಯಿಂದ ಅವರ ಮಂತ್ರಿಮಂಡಲದ ಹಲವಾರು ಸಚಿವರುಗಳು ಈ ಬರಗಾಲದ ಹೇಳಿಕೆಗಳಿಗೆ ಸೀಮಿತವಾಗಿದ್ದಾರೋ ಹೊರತು ಯಾವುದೇ ರೀತಿಯ ಬರಗಾಲಕ್ಕೆ ಸರ್ಕಾರದಿಂದ ಕಾರ್ಯಕ್ರಮಗಳನ್ನು ರೂಪಿಸಬೇಕಾಗಿದೆ, ಅದನ್ನು ನಾವು ಕಾಣ್ತಾ ಇಲ್ಲ ಇಲ್ಲಿ ಈ ಸರ್ಕಾರದಲ್ಲಿ. ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರದ ಮೇಲೆ ದೂರನ್ನ ಜನತೆ ಮುಂದೆ ಇಡ್ತಕ್ಕಂಥದ್ದು ಒಂದೇ ನಾನು ಕಾಣ್ತಾ ಇರ್ತಕ್ಕಂಥದ್ದು. ನನಗೆ ಒಂದು ಬಾರಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, Kumaraswamy ಗೆ ಏನು ಗೊತ್ತಿದೆ ಬರಗಾಲದ ಬಗ್ಗೆ, ಏನೋ ಮಾತನಾಡ್ತಾರೆ ಅಂತಕ್ಕಂಥದ್ದು ನನ್ನ ಮೇಲೆ ಲಘುವಾಗಿ ಮಾತನಾಡಿದ್ದು ನೋಡಿದ್ದೇನೆ. ಈ ಎಂಟುನೂರು ಕೋಟಿನೋ ಒಂಬೈನೂರು ಕೋಟಿನೋ ಕುಡಿಯೋ ನೀರಿಗೆ ಮತ್ತು ನಿಮ್ಮ ಮೇವು ಖರೀದಿಗೆ ಹಣ ಇಟ್ಟಿದ್ದೇ ಇಡ್ತೀರಿ ಇಟ್ಟಿದ್ದೇವೆ ಅನ್ನೋದನ್ನು ಬಿಟ್ಟರೆ ಇನ್ಯಾವುದಕ್ಕೆ ಹಣ ಇವತ್ತು ವಿನಿಯೋಗ ಮಾಡಿದ್ದಾರೆ. ಇವತ್ತೊಂದು ಪತ್ರಿಕೆಯಲ್ಲಿ ಗಮನಿಸಿದೆ ನಾನು, ಯಾವುದೋ ರಾಮಮೂರ್ತಿ ನಗರವೋ ಯಾವುದೋ ಮರೆತುಬಿಟ್ಟೆ ನಾನು ಓದಬೇಕಾದ್ರೆ, ಫುಟ್ಪಾತ್ಗಳ ಮೇಲೆ ಸಿಂಥೆಟಿಕ್ ವಾಟರ್ ಟ್ಯಾಂಕ್ಗಳನ್ನು ನಿಲ್ಲಿಸಿ ಇಟ್ಟಿದ್ದಾರೆ ಉದ್ದಕ್ಕೆ ಫುಟ್ಪಾತ್ ಮೇಲೆ. ಕಾರಣ, ಬೆಂಗಳೂರು ನಗರದಲ್ಲೂ ಒಂದು ಕಡೆ ಅಂತರ್ಜಲದ ಕುಸಿತ, ಇನ್ನೊಂದು ಕಡೆ ಕಾವೇರಿ ನೀರಿನ ಕೊರತೆ, ಟ್ಯಾಂಕರ್ಗಳಲ್ಲಿ ನೀರು ಹೊಡೆಯತಕ್ಕಂಥ ಒಂದು ಪರಿಸ್ಥಿತಿ ಇರ್ತಕ್ಕಂಥ ಒಂದು ದೃಶ್ಯ ನೀವು ಇವತ್ತೊಂದು ಪತ್ರಿಕೆಯಲ್ಲಿ ಫೋಟೋ ಹಾಕಿದ್ದೀರಿ. ಏಕೆಂದರೆ ಈ ಸರ್ಕಾರ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರ, ಅದೆಂಥದ್ದು ನೂರ ತೊಂಬತ್ತಾರು ಕಿಲೋಮೀಟ್ರ್ ಏನೋ ಟನಲ್ ರೋಡ್ ಮಾಡಲಿಕ್ಕೆ ಈಗ ಇಬ್ಬರು ಮಂತ್ರಿಗಳ ನಡುವೆ ಜಟಾಪಟಿ ನಡೀತಿದೆ ಅಂತ ಇವತ್ತೊಂದು ಆರ್ಟಿಕಲ್ ನೋಡಿದೆ ಯಾವುದೋ ಪತ್ರಿಕೆಯಲ್ಲಿ. ನಮ್ಮ ಇಲಾಖೆಗೆ ಬರಬೇಕದು ಕೆಲಸ, ನಮ್ಮ ಇಲಾಖೆಗೆ ಬರಬೇಕು ಅಂತ. ನೂರ ತೊಂಬತ್ತಾರು ಕಿಲೋಮೀಟ್ರನ್ನ ಟನಲ್ ರೋಡ್ನ ಒಳಗಡೆ ಕೊರೆದು ಏನೋ ಐವತ್ತು ಸಾವಿರ ಕೋಟಿ ಐವತ್ತಾರು ಸಾವಿರ ಕೋಟಿ ಏನೋ ಈಗ ಎಕ್ಸ್ಪೆಕ್ಟ್ ಮಾಡಿದ್ದು ಆ ವೆಚ್ಚ ಅದೇನೋ ಎಂಬತ್ತು ಸಾವಿರ ಕೋಟಿ ಮೇಲೆ ಹೋಗುತ್ತೆ ಅಂತಲೂ ಅದೇನೋ ಅದು ಬರ್ಕೊಂಡಿದ್ದೀರಿ, ಕೊಟ್ಟಿದ್ದಾರೆ ಸರ್ಕಾರ ಮಾಹಿತಿ.
ನಿಮ್ಮ ಗಮನಕ್ಕೆ ನಾನು ತರ್ತೇನೆ. ನಾನು ಎರಡು ಸಾವಿರದ ಆರು ಏಳು ಮುಖ್ಯಮಂತ್ರಿ ಇದ್ದಾಗ ಒಂದು ಟನಲ್ ರೋಡು ಮೀನ್ ಸ್ಕ್ವೇರ್ನಿಂದ ಹೆಬ್ಬಾಳದ ಫ್ಲೈಓವರ್ವರೆಗೆ ಟ್ರಾಫಿಕ್ನ is out ಮಾಡಲಿಕ್ಕೆ ಒಂದು ಕಾರ್ಯಕ್ರಮ ಕೊಡಬೇಕು ಅಂತ ಹೇಳಿ ಒಂದು ಕೊರಿಯನ್ ಕಂಪನಿ ಮೂವತ್ತು ಕೋಟಿ ವೆಚ್ಚ ಮಾಡಲಿಕ್ಕೆ ಅವರೇ ಬಂದಿದ್ದರು, ಡಿಸೈನ್ ಎಲ್ಲ ಅವರೇ ಮಾಡ್ತೀವಿ ಅಂತ ಬಂದಿದ್ದರು. ಅಂತಿಮವಾದ ತೀರ್ಮಾನಗಳು ಆಗೋಗಿತ್ತು. ನನ್ನ ಸರ್ಕಾರ ಹೋಯಿತು. ಈಗ ಎಷ್ಟು ವರ್ಷ ಆಯಿತು? ಎರಡು ಸಾವಿರದ ಆರಕ್ಕೂ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೂ ನಾವು ಟನಲ್ ರೋಡ್ ಮಾಡಲಿಕ್ಕೆ ಮುಂದೆ ಬಂದಂಥ ಸರ್ಕಾರಗಳಿಗೆ ಸಾಧ್ಯ ಆಗದೇ ಇರೋದು. ನೀವು ಈಗೇನೋ ಅದೆಂಥದ್ದು ಹೊಸ ಕನ್ಸ್ಕೊಂಡು ಹೊರಟಿದ್ದೀರಿ ಬ್ರ್ಯಾಂಡ್ ಬೆಂಗಳೂರು ಮಾಡಲಿಕ್ಕೆ. ನಿಜಕ್ಕೂ ನಿಮಗೆ ಸಮಯ ಇದೆಯಾ? ಏಕೆಂದರೆ ನೀವು ಒಂದು ಕಡೆ ಅವೆಂಥ ಹೊಸ ಹೊಸ ಬಿಲ್ಡಿಂಗ್ಗಳು ಕಟ್ಟೋಕ್ಕೆ ಮೀಟಿಂಗ್ ಮಾಡಿ ಆ ದೊಡ್ಡ ದೊಡ್ಡ ಬಿಲ್ಡರ್ಗಳನ್ನ ಅದೆಂಥ ಸ್ಕ್ವೇರ್ ಫೀಟ್ಗೆ ನೂರು ರೂಪಾಯಿ ವಸೂಲಿ ಮಾಡೋದ್ರಲ್ಲೇ ಸಮಯ ಇಲ್ಲ ನಿಮಗೆ ಮಾಡೋಕ್ಕೆ. ಇನ್ನು ಟನಲ್ ರೋಡ್ ಮಾಡೋಕ್ಕೆ ನಿಮಗೆ ಸಮಯ ಇದೆಯಾ? ಎರಡು ಇಲಾಖೆಯಲ್ಲಿ ಬೇರೆ ಜಟಾಪಟಿ ಶುರು ಮಾಡ್ಕೊಂಡಿದ್ದೀರಿ. ಆ ಕೆಲಸ ನಾವು ಮಾಡಬೇಕು ನಾವು ಮಾಡಬೇಕು ಅಂತ ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಅರ್ಜಿ ಬೇರೆ ಹಾಕೊಂಡಿದ್ದೀರಿ, ನಮ್ಗೆ ಆರ್ಥಿಕ ನೆರವು ಕೊಡಿ ಅಂತ ಹೇಳಿ ಬ್ರ್ಯಾಂಡ್ ಬೆಂಗಳೂರು ಮಾಡಲಿಕ್ಕೆ. ಇದೆಲ್ಲ ಒಂದು ಭಾಗ ಇರಲಿ. ಈ ಬರಗಾಲಕ್ಕೆ ನೀವೇನು ಕೊಟ್ರಿ? ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಎಷ್ಟು ಎಷ್ಟು ತಿಂಗಳಾಯಿತು? ಇದೇನೋ ಫ್ರೂಟ್ ಮುಖಾಂತರ ಎರಡು ಸಾವಿರ ರೂಪಾಯಿ, ಅದು ಎಕರೆ ಅಂತಲೂ ಹೇಳಲಿಲ್ಲ, ಹೆಕ್ಟರ್ ಅಂತಲೂ ಹೇಳಿಲ್ಲ, ಇನ್ನೂ ಕ್ಲಿಯರಾಗಿ ಹೇಳಲೇ ಇಲ್ಲ. ಹೆಕ್ಟರ್ಗೆ ಎರಡು ಸಾವಿರ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದರು, ಎಕರೆಗೆ ಎರಡು ಸಾವಿರ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದರು. ಈ ಕ್ಷಣದವರೆಗೆ ನೀವು ಕಂದಾಯ ಮಂತ್ರಿಗಳು ಹೇಳಿಲ್ಲ, ಮುಖ್ಯಮಂತ್ರಿಗಳು ಹೇಳಿಲ್ಲ. ಏನೋ ಮೊನ್ನೆ ಯಾವೆಲ್ಲ ಒಂದು ಹೇಳಿಕೆ ನೋಡಿದೆ ಕಂದಾಯ ಮಂತ್ರಿಗಳದು, ಏನೋ ಹೆಚ್ಚು ಕಡಿಮೆ ಸದ್ಯ ಅವ್ರ ಸರ್ವರ್ ಏನೋ ಆಗಿಲ್ಲ ಅಂತ, ಹೆಚ್ಚು ಕಡಿಮೆ ಆಗಿಲ್ಲ ಅಂತ ಕಾಣಿಸ್ತದೆ. ಗೃಹಲಕ್ಷ್ಮಿದು ಪ್ರತಿನಿತ್ಯ ಸರ್ವರ್ ಹೋಯ್ತು ಸರ್ವರ್ ಹೋಯ್ತು ಕೆಟ್ಟೋಯ್ತು ಅಂತಾರೆ. ಅವ್ರ ಇಲಾಖೆ ಸರ್ವರ್ ಹೆಂಗೈತೋ ಗೊತ್ತಿಲ್ಲ ನನಗೆ. ಇದೇನೋ ಫ್ರೂಟ್ದೀಗ ಎಲ್ಲ ಸಿದ್ಧತೆ ಮಾಡ್ಕೊಂಡವರ ರೀತಿ ದುಡ್ಡು ಕೊಡೋಕ್ಕೆ ಗೊತ್ತಿಲ್ಲ ನನಗೆ.